11ರಲ್ಲಿ ಇಂಥದ್ದೊಂದು ಇನ್ಸಿಡೆಂಟ್ ಆಗಿತ್ತು. ಸೊ ಅದಾದ ಬಳಿಕ ದರ್ಶನ್ ಅವರಲ್ಲಿ ಏನಾದರೂ ಚೇಂಜಸ್ ಆಗಿತ್ತಾ? ಮಾನಸಿಕವಾಗಿ ಏನಾದರೂ ಅದನ್ನ ಮನಸ್ಸಿಗೆ ತಗೊಂಡಿದ್ರಾ ಅಂತ? ಕೆಲವೊಂದು ವಿಚಾರಗಳಿಗೆ ಬೇಗ ರಿಯಾಕ್ಟ್ ಆಗೋರು, ಒಂದು ತುಂಬಿದ ಸಭೆಯಲ್ಲಿ ಏನು ಬಾಯಿಗೆ ಬಂದಂಗೆ ಹೇಳೋರು, ಓಪನ್ ಆಗಿ ಹೇಳೋರು, ಅದು ಬೇರೆ ಥರ ಪೋರ್ಟ್ರೇಟ್ ಆಗೋದು. ಅಭಿಮಾನಿಗಳು ಸಮರ್ಥಿಸ್ಕೊಂಡ್ರೆ ಒಂದಿಷ್ಟು ಜನರು ಅದನ್ನ ಟೀಕೆ ಟಿಪ್ಪಣಿ ಮಾಡೋರು.
ಇವತ್ತು ದರ್ಶನ್ ಅವ್ರ ಬಗ್ಗೆ ಇಷ್ಟು ಯುದ್ಧೋನ್ಮಾದದಲ್ಲಿ ಅಥವಾ ಬಹಳ ಎಕ್ಸಾಗರೇಟಾಗಿ ಮಾತಾಡ್ತಾ ಅದೇ ಕಾರಣ ಮೇಡಮ್. ಎಲ್ಲರೂ ಇವತ್ತು ಕೆಲವೊಂದು ಸೋಷಿಯಲ್ ಮೀಡಿಯಾಗಳಿರ್ಬೋದು, ಬೇರೆ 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 ವಿಧ ವಿಧವಾದ ನೋಡ್ತಾ ಇದ್ದರೆ ಅವರು ಆ ಥರ ಒಂದು ಕಡಾಖಂಡಿತವಾಗಿ ಮಾತಾಡಿದ್ದಕ್ಕೆ ಇಷ್ಟು ಎಫೆಕ್ಟ್ ಆಗ್ತಾ ಇದೆ ಅಂತ ನನ್ನ ಭಾವನೆ. ಇವತ್ತು ನೋಡಿ, ರೇಣುಕಾಸ್ವಾಮಿ ಅವ್ರಿಗೂ ಮೊನ್ನೆ ಮೊನ್ನೆವರೆಗೂ ನಾನು ಬಹಳ ಅಮಾಯಕ ಇದ್ದವನು ಕೊಂದುಬಿಟ್ರು ಅನ್ನೋ ಒಂದು ಭಾವನೆ ಇತ್ತು ನನಗೆ. ಆದರೆ ಆ ಮನುಷ್ಯಂದು ಒಂದೊಂದಾಗಿ ಒಂದೊಂದಾಗಿ ಹಿಸ್ಟ್ರಿಗಳು ನೋಡ್ತಾ ಇದ್ದರೆ ಅವರು ಪವಿತ್ರ ಗೌಡರೊಬ್ಬರಿಗೆ ಅಲ್ಲ, ಸುಮಾರು ಜನ ಕಲಾವಿದರಿಗೆ, ಸುಮಾರು ಜನ ಹೆಣ್ಮಕ್ಳಿಗೆ ಅಶ್ಲೀಲ ಸಂದೇಶಗಳನ್ನ ಕಳಿಸೋದು, ಅಶ್ಲೀಲವಾದ ಫೋಟೋಗಳನ್ನ ಕಳಿಸೋದೆಲ್ಲ ಮಾಡಿದ್ದಾನೆ. ಹಾಗಾಗಿ ಮೊದಲಿದ್ದಿದ್ದ ಕರುಣೆ ಅವನ ಮೇಲೆ ಇಲ್ಲ ನನಗೆ ಇವಾಗ. ರೇಣುಕಾಸ್ವಾಮಿ ಒಂದು ಕೊಲೆ ಆಗಬಾರ್ದಾಗಿತ್ತು, ಬಟ್ ಆಗೋಗಿದೆ. ತಪ್ಪಾಗಿರೋದಕ್ಕೆ ಶಿಕ್ಷೆ ನ್ಯಾಯಾಲಯ ಇದೆ, ಕೊಟ್ಟೆ ಕೊಡ್ತದೆ. ಅದನ್ನು ಬಿಟ್ಟು ನಾವು ಈಗ ನೋಡಿ, ರೇಣುಕಾಸ್ವಾಮಿ ಅವ್ರ ಮನೆಯವ್ರಿಗೂ ಗೊತ್ತಿರಲಿಲ್ಲ ರೇಣುಕಾಸ್ವಾಮಿ ಅಂತ ತಪ್ಪು ಮಾಡಿದ್ದಾನೆ ಅಂತ. ದರ್ಶನ್ ಅವ್ರ ಮನೆಯವ್ರಿಗೂ ಗೊತ್ತಿರಲಿಲ್ಲ ದರ್ಶನ್ ಅವ್ರು ಈ ಥರ ಮಾಡಿದ್ದಾರೆ ಅಂತ, ಹೌದಲ್ಲ? ಎರಡನ್ನೂ ಒಟ್ಟಿಗೆ ತಗೊಂಡಾಗ ನಾವು ನಮ್ಮ ಚಿತ್ರರಂಗದ ದೊಡ್ಡ ದೊಡ್ಡ ನಟರಿರ್ಬೋದು, ಚಿತ್ರರಂಗನೇ ಇರ್ಬೋದು, ಯಾರೂ ಕೂಡ ದರ್ಶನ್ ಅವರ ಫ್ಯಾಮಿಲಿಗೆ, ಅಂದರೆ ವಿಜಯಲಕ್ಷ್ಮಿ ಅವರು ಮತ್ತು ಅವ್ರ ಮಗನಿಗೆ ಅವರೇನು ತಪ್ಪು ಮಾಡಿದರು? ಅವ್ರು ಹೋಗಿ ಸಾಂತ್ವನ ಹೇಳ್ಬೋದಲ್ಲ, ಅಟ್ಲೀಸ್ಟ್ ಧೈರ್ಯ ತುಂಬೋದಲ್ಲ. ನೋಡಮ್ಮ, ತಪ್ಪು ಮಾಡಿದರೆ ಶಿಕ್ಷೆ ಆಗುತ್ತೆ, ನ್ಯಾಯಾಲಯದ ಮೇಲೆ ನಂಬಿಕೆ ಇಡಿ, ನ್ಯಾಯಾಲಯ ಏನಾದರೂ ಬರಲಿ, ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಒಂದು ಧೈರ್ಯ ತುಂಬೋದಲ್ಲ. ಹೇಗೆ ನೀವು ರೇಣುಕಾಸ್ವಾಮಿ ಅವ್ರ ಮನೆಗೆ ಹೋಗಿ ಅವ್ರಿಗೆ ಧೈರ್ಯ ತುಂಬ್ತಾ ಇದ್ದೀರೋ ಅದೇ ಥರ ಅವ್ರಿಗೂ ಹೇಳ್ಬೋದಲ್ಲ. ಯಾಕಂದ್ರೆ ರೇಣುಕಾಸ್ವಾಮಿ ತಪ್ಪು ಮಾಡಿದ್ರೆ ಬಿಟ್ಟರೆ ಸೆಕೆಂಡ್ರಿ, ಆಮೇಲೆ ದರ್ಶನ್ ಅವರು ಕೊಂದಿದಾರ ಬಿಟ್ಟರೆ ಅದು ಸೆಕೆಂಡ್ರಿ. ಅದಿದ್ದಾಗ ಇಬ್ಬರು ಮನೆಯವ್ರಿಗೂ ಗೊತ್ತಿಲ್ಲ ಈ ವಿಷಯ. ನೀವು ಹೇಗೆ ರೇಣುಕಾಸ್ವಾಮಿ ಅವ್ರ ಮೇಲೆ ಧೈರ್ಯ ತುಂಬ್ತಾ ಇದ್ದೀರೋ ಅದೇ ಥರ ಇವ್ರಿಗೆ ತುಂಬೋದಲ್ಲ ಹೋಗಿ.
ಸರ್, ತಾವೇ ಪ್ರಸ್ತಾಪ ಮಾಡ್ದಂಗೆ ಕೇವಲ ಸಮಾಜದಲ್ಲಿ ಒಬ್ಬರೇ ರೇಣುಕಾಸ್ವಾಮಿ ಥರ ಇಲ್ಲ, ಸೋಷಿಯಲ್ ಮೀಡಿಯಾ ಗೀಳಿದ್ದವರು ಇದ್ದಾರೆ, ಇಂತಹ ಕಮೆಂಟ್ ಮಾಡೋರು ಇದ್ದಾರೆ, ಕಮೆಂಟ್ ಮಾಡಿದವರು ಇದ್ದಾರೆ. ಅಂತಹ ಮನಸ್ಥಿತಿ ಇದ್ದವ್ರಿಗೆ ಏನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ ಅಂತ?
ಮೇಡಮ್, ಅಂಥ ಮನಸ್ಥಿತಿ ಇದ್ದವರಿಗೆ ಕಾನೂನು ಮುಖಾಂತರ ಈಗೆಲ್ಲ ಟೆಕ್ನಾಲಜಿ ಭಾಳ ಇಂಪ್ರೂವ್ ಆಗಿದೆ, ಎಲ್ಲ ಡಿಜಿಟಲ್ ಇದಾಗಿದೆ. ಸೊ ಅವ್ರಿಗೇನು ಕಾನೂನು ಪ್ರಕಾರ ಶಿಕ್ಷೆ ಕೊಡೋಕ್ಕಾಗುತ್ತೋ ಅದನ್ನು ಕೊಟ್ಟರೆ ಸಂತೋಷ ಮೇಡಮ್. ಇನ್ನೊಂದು ದಿನ ಈ ಥರದ್ದು ತಪ್ಪು ನಡವಳಿಕೆ ಆಗಬಾರ್ದು, ಈ ಥರ ಒಂದು ತಪ್ಪು ಟ್ರಿಗರ್ ಆಗದೆ ಇರೋ ಥರ ನಾವು ವ್ಯವಸ್ಥೆ ಮಾಡ್ಬೇಕು ಮೇಡಮ್. ಅದಕ್ಕೆ
ಒಟ್ಟಾರೆ ಈ ಕೇಸು ದರ್ಶನ್ ಮತ್ತೆ ದರ್ಶನ್ ಅವ್ರ ಫ್ಯಾಮಿಲಿ ಆಯಿತು, ರೇಣುಕಾಸ್ವಾಮಿ ಫ್ಯಾಮಿಲಿ ಆಯಿತು, ಒಟ್ಟಾರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಮೇಡಮ್, ಇಬ್ಬರು ಫ್ಯಾಮಿಲಿಗೂ ಹೇಳೋದಿಷ್ಟೇ, ಏನೋ ತಪ್ಪು ನಡೆದೋಗಿದೆ, ಇಲ್ಲ ಅಂತಲ್ಲ. ಸೊ ಯಾರು ಮಾಡಿದ್ರು, ಯಾಕೆ ಮಾಡಿದ್ರು, ಅದೆಲ್ಲ ಯಾವ ರೀತಿ ಮಾಡಿದ್ರು ಅನ್ನೋದು ನ್ಯಾಯಾಲಯ ತೀರ್ಮಾನ ಮಾಡುತ್ತೆ. ಅದಕ್ಕೆಲ್ಲ ಸಾಕ್ಷ್ಯಾಧಾರಗಳು ಬೇಕು. ಮತ್ತು ಆ ಕೊಲೆ ನಡೆದ ಜಾಗಕ್ಕೆ ಒಂದೆರಡು ಮೂರು ಸರಿ ದರ್ಶನ ಬಂದು ಹೋಗಿರ್ಬೋದು, ಇಲ್ಲ ಅಂತಲ್ಲ. ಅವ್ರು ಬಂದಿದ್ದ ತಕ್ಷಣ ಅವರೇ ಕೊಲೆ ಮಾಡಿದ್ರು ಅಂತ ಹೇಳೋಕ್ಕಾಗಲ್ವಲ್ಲ.
ಅವರು ಟೀಮ್ ಇದ್ದಾಗ ಒಂದು 18-20 ಜನ ಇದ್ದಾಗ ಒಂದು 4-5 ಸರಿ ಬಂದು ಹೋಗಿದ್ದಾರಂತ ನಿಮ್ಮ ಮೀಡಿಯಾಗಳಲ್ಲಿ ನೋಡಿದೆ ನಾನು, ಕಾರ್ಗಳಲ್ಲಿ ಅವ್ರ ಕಾರಲ್ಲಿ ಬಂದು ಹೋದರು ಅಂತ. ಅವ್ರು ಬಂದು ಹೋಗಿದ ತಕ್ಷಣ ಅಥವಾ ಅಲ್ಲಿ ಇದ್ರು ಅಂದಿದ ತಕ್ಷಣ ಅವ್ರನ್ನೇ ಕೊಲೆಗಾರನ ಮಾಡೋದಕ್ಕೆ ಹೇಗೆ? ಯಾರೂ ಕಣ್ಣಾರೆ ನೋಡಿಲ್ಲ ಯಾರೂ. ಎಲ್ಲ ಸಾಂದರ್ಭಿಕ ಎವಿಡೆನ್ಸು, ಎಲ್ಲ ನ್ಯಾಯಾಲಯ ತೀರ್ಮಾನ ತಗೊಳ್ತದೆ. ಘನ ನ್ಯಾಯಾಲಯ ಎಂತೆಂಥ ದೊಡ್ಡ ದೊಡ್ಡ ಕೇಸ್ಗಳನ್ನ, ಕ್ಲಿಷ್ಟಕರವಾದ ಕೇಸ್ಗಳನ್ನ ಕೂಡ ಹ್ಯಾಂಡಲ್ ಮಾಡಿ ಅದಕ್ಕೆ ನ್ಯಾಯ ದೊರಕಿಸ್ಕೊಟ್ಟಿದ್ದಾರೆ. ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ, ನನಗೂ ವೈಯಕ್ತಿಕವಾಗಿ ನಂಬಿಕೆ ಇದೆ. ದರ್ಶನ್ ಅವರು ಯಾವುದೇ ಕಾರಣಕ್ಕೂ ಈ ಕೊಲೆ ಮಾಡಿರಲ್ಲ. ಏನೋ ಸಾಂದರ್ಭಿಕವಾಗಿ ಆ ಟೈಮಲ್ಲಿ ಏನೋ ಒಂದೇಟು ಹೊಡೆದಿರ್ಬೋದಿಲ್ಲ ಅಂತಲ್ಲ, ಒಂದೇಟು ಹೊಡೆದ ತಕ್ಷಣ ಯಾರೋ ಸತ್ತೋಗಲ್ಲ, ಆ ಒಂದು ನಂಬಿಕೆ ಇದೆ ಮೇಡಮ್.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲುವಾಸದಲ್ಲಿರುವಂತಹ ನಟ ದರ್ಶನ್ ಬಗ್ಗೆ, ಅಂದ್ರೆ ಆರೋಪಿಗೂ ಅಪರಾಧಿಗೂ ತುಂಬಾ ವ್ಯತ್ಯಾಸ ಇದೆ. ಅವರು ಈ ಎಲ್ಲ ಆರೋಪ ಮುಕ್ತವಾಗಿ ಆಚೆ ಬರ್ತಾರನ್ನೋ ನಂಬಿಕೆ ನನಗಿದೆ ಅಂತ ಗಣೇಶ್ ರಾವ್ ಅವರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಶಿವಶಂಕರ ಜೊತೆ ಸಬಿತಾ ರಾಮಚಂದ್ರ, republic Kannada, ಬೆಂಗಳೂರು.